Top quality और कंसिस्टेंट परफॉर्मेंस के लिए सिर्फ सिल्वर पंप्स नाम याद रखना।
ಎಸ್, ತಡರಾತ್ರಿವರೆಗೂ ಕೂಡ ಪರಿಶೀಲನೆ ನಡೆದಿದೆ, ಶೋಧ ಕಾರ್ಯವನ್ನು ನಡೆಸಿದ್ದಾರೆ. ಸತತ 16 ಗಂಟೆಗಳ ಕಾಲ ದಾಖಲೆ ಪರಿಶೀಲನೆ ನಿನ್ನೆ ಇಡಿ ಅಧಿಕಾರಿಗಳು ನಡೆಸಿರೋದು. ಮತ್ತೆ ಈಗ ಶೋಧ ಮುಂದುವರಿತಾ ಇದೆ. ಬೆಳಗ್ಗೆ 6 ಗಂಟೆಯಿಂದ ಐವರು ಅಧಿಕಾರಿಗಳಿಂದ ಕಾಲೇಜಿನ ಒಳಗೂ ತುಮಕೂರಿನ 3 ಕಾಲೇಜುಗಳಲ್ಲೂ ಕೂಡ ಪರಿಶೀಲನೆಯನ್ನ ಇಡಿ ಅಧಿಕಾರಿಗಳು ನಡೆಸಿದ್ದು, ಈಗ ಮತ್ತೆ ಶೋಧ ಮುಂದುವರಿತಾ ಇರೋದು ಕುತೂಹಲವನ್ನ ಹೆಚ್ಚಿಸ್ತಾ ಇದೆ. ಶೋಧದ ಬಳಿಕ ದೊರೆಯಲಿರುವಂತಹ ದಾಖಲೆ ಪತ್ರಗಳು ಇದು ಈಗ ಶೋಧಕ್ಕೆ ಪ್ರಮುಖವಾಗಿ ಬಹಳ ಕುತೂಹಲವನ್ನ ಮೂಡಿಸ್ತಾ ಇರುವಂಥದ್ದು. ಯಾಕಂದ್ರೆ 2019ರಲ್ಲಿ ಈ ಕಾಲೇಜುಗಳ ಮೇಲೆ IT ದಾಳಿಯಾಗಿತ್ತು. ಆ ದಾಳಿಯ ಬಳಿಕ ಒಂದು ಆತ್ಮಹತ್ಯೆ ಪ್ರಕರಣ ಕೂಡ ನಡೆದಿತ್ತು. ಅದಾದ ಮೇಲೆ ಈಗ ಇಡಿ ದಾಳಿಯನ್ನಿಟ್ಟು ನಿನ್ನೆ ಬೆಳಗಿನಿಂದ ಶೋಧವನ್ನ ನಡೆಸಿ, ನಿನ್ನೆ 16 ತಾಸು ಸತತ ತಡರಾತ್ರಿವರೆಗೆ ನಡೆದಂತಹ ಶೋಧ ಈಗ ಮತ್ತೆ 3 ಕಾಲೇಜುಗಳಲ್ಲೂ ಕೂಡ ಇಡಿ ಅಧಿಕಾರಿಗಳಿಂದ ಪರಿಶೀಲನೆ ಆಗ್ತಾ ಇರೋದು ಕುತೂಹಲಕ್ಕೆ ಕಾರಣವಾಗಿದೆ. ಗೃಹ ಸಚಿವ ಜಿ ಪರಮೇಶ್ವರ್ ಒಡೆತನದ ವೈದ್ಯಕೀಯ ಸಂಸ್ಥೆಗಳಿವು, ಎಂಜಿನಿಯರಿಂಗ್ ಕಾಲೇಜ್ ಇದೆ, ಸಿದ್ಧಾರ್ಥ ಮೆಡಿಕಲ್ ಕಾಲೇಜು ಮತ್ತು ಆಸ್ಪತ್ರೆ, ಮರಳೂರು ದಣ್ಣಿಯಲ್ಲಿರುವಂತಹ ಕಾಲೇಜಿನಲ್ಲೂ ಕೂಡ ಶೋಧ ನಡೀತು. ಇನ್ನು ಸಿಬ್ಬಂದಿಯಿಂದ ಮಾಹಿತಿಯನ್ನು ಸಂಗ್ರಹಿಸಲಾಗ್ತಾ ಇದೆ. ಕಾಲೇಜ್ ಒಳಗಡೆ ಇಡಿ ತಂಡ ಪರಿಶೀಲನೆಯನ್ನು ಮುಂದುವರಿಸಿದೆ. ಸಂಪೂರ್ಣ ಮಾಹಿತಿಯನ್ನ ಸಂಗ್ರಹಿಸಲಾಗ್ತಾ ಇದೆ. ಇಡಿ ದಾಳಿ ನಡೆಸುತ್ತೆ ಅಂತಂದ್ರೆ 6 ತಿಂಗಳಿಂದಲೇ ಅದಕ್ಕೆ ಬೇಕಾದಂತಹ ಸಿದ್ಧತೆಗಳಾಗಿರುತ್ತೆ. ಬಂದಂತಹ ದಾಖಲೆಗಳು, ಅದರಲ್ಲಿ ಏನಾದರೂ ಸಮಸ್ಯೆಗಳಿದ್ರೆ ಇದೆಲ್ಲದರ ಹಿನ್ನೆಲೆಯಲ್ಲಿ ಶೋಧಕ್ಕೆ ಅಂತೆ ದಾಖಲೆಗಳ ಪರಿಶೀಲನೆಗೆ ಜಾರಿ ನಿರ್ದೇಶನಾಲಯ ಮುಂದಾಗೋದು. ಹಾಗಾಗಿ ಈ ದಾಳಿ ಮತ್ತು ಶೋಧ ಕುತೂಹಲಕ್ಕೆ ಕಾರಣ ಆಗಿದೆ. ರಾಜ್ಯ ಗೃಹ ಸಚಿವರ ಒಡೆತನದ ಈ ಸಂಸ್ಥೆಗಳು, ತಾಂತ್ರಿಕ ಮಹಾವಿದ್ಯಾಲಯ, ಸಿದ್ಧಾರ್ಥ ತಾಂತ್ರಿಕ ಮಹಾವಿದ್ಯಾಲಯ, ಜೊತೆಗೆ medical college, HMSIT engineering college. ಈ ಶೋಧಕ್ಕೆ ಸಂಬಂಧಪಟ್ಟಂತೆ ಇನ್ನಷ್ಟು ಡೀಟೇಲ್ಸ್ ಕೊಡ್ತಾ ಹೋಗ್ತಾರೆ ನಮ್ಮ ಪ್ರತಿನಿಧಿ ಜಗದೀಶ್ ಸಂಪರ್ಕದಲ್ಲಿದ್ದಾರೆ. ಜಗದೀಶ್, ನಿನ್ನೆ 16 ತಾಸುಗಳ ಕಾಲ ನಿರಂತರವಾಗಿ ತಡರಾತ್ರಿವರೆಗೂ ಕೂಡ ಇಡೀ ಶೋಧ ನಡೆಸಿದೆ. ಮತ್ತಿವತ್ತು ಮುಂದುವರಿತಾ ಇದೆ ಅಂತಂದ್ರೆ ಕುತೂಹಲ ಹೆಚ್ಚಾಗ್ತಾ ಇದೆ. ಈ ದಾಳಿ ಮತ್ತು ಶೋಧದ ಹಿನ್ನೆಲೆ ಜೊತೆಗೆ ದಾಖಲೆಗಳ ಪರಿಶೀಲನೆ ಪ್ರಕ್ರಿಯೆಗಳ ಬಗ್ಗೆ ಏನೇನು ಅಪ್ಡೇಟ್ಸ್ ಲಭ್ಯ ಆಗ್ತಾ ಇದೆ?
ಖಂಡಿತ ಪ್ರತಿಮಾ, ಈಗಾಗಲೇ ಇಡಿ ಅಧಿಕಾರಿಗಳು ತುಮಕೂರಿನಲ್ಲಿ ಬೀಡು ಬಿಟ್ಟಿರುವಂತದ್ದು. ನಿನ್ನೆ ವಿಶೇಷವಾಗಿ 22 ವಾಹನಗಳಲ್ಲಿ ಸರಿಸುಮಾರು 40ಕ್ಕೂ ಹೆಚ್ಚು ಅಧಿಕಾರಿಗಳ ತಂಡ ತುಮಕೂರಿನ ವಿವಿಧೆಡೆ ದಾಳಿ ಮಾಡಿರುವಂತದ್ದು. ಅದು ಕೂಡ ಏಕಕಾಲದಲ್ಲೇ 9 ಗಂಟೆಗೆ ತುಮಕೂರಿನ 3 ಕಡೆ, ಅಂದ್ರೆ ಏನು ಜಿ ಪರಮೇಶ್ವರ್ ಅವರ ಒಡೆತನದಲ್ಲಿರುವಂತಹ ಸಿದ್ಧಾರ್ಥ ಶಿಕ್ಷಣ ಸಂಸ್ಥೆಗಳೇನಿವೆ ಎಲ್ಲದರ ಕಡೆ ಒಂದು ದಾಳಿಯನ್ನ ಮಾಡಿ ಒಂದು ಪರಿಶೀಲನಾ ಪ್ರಕ್ರಿಯೆಗಳನ್ನ ಮಾಡ್ತಾ ಇರುವಂತದ್ದು. ಪ್ರಮುಖವಾಗಿ ಅಕ್ರಮ ಹಣ ವರ್ಗಾವಣೆ ಅನ್ನುವಂಥ ಒಂದು ವಿಚಾರ ಏನಿದೆ ಈ ಸಂಬಂಧವಾಗಿ ಈಗಾಗಲೇ ತನಿಖೆ ಮಾಡ್ತಾ ಇರುವಂತದ್ದು. ಹೀಗಾಗಿ ಇಡಿ ಅಧಿಕಾರಿಗಳು ಪ್ರಮುಖವಾಗಿ ಕಾಲೇಜುಗಳ ಆಡಳಿತ ಕಚೇರಿ ಏನಿದೆ ಅಲ್ಲಿ ಬೀಡು ಬಿಟ್ಟಿರುವಂತದ್ದು. ನಿನ್ನೆ ಬಂದಂತಹ ಅಧಿಕಾರಿಗಳೇನಿದ್ದಾರೆ ಅವರಿಂದಲೇ ನಿರಂತರವಾದಂತಹ ಒಂದು ಪರಿಶೀಲನಾ ಪ್ರಕ್ರಿಯೆಗಳು ಕೂಡ ನಡೀತಾ ಇರುವಂತದ್ದು. ವಿಶೇಷವಾಗಿ ಏನು ಇಂಜಿನಿಯರಿಂಗ್ ಕಾಲೇಜ್ ಏನಿದೆ ಅದರಲ್ಲಿ ಈಗಾಗಲೇ 10 ಜನ ಇಡಿ ಅಧಿಕಾರಿಗಳು ಇರುವಂತದ್ದು. ಜೊತೆಗೆ ಏನು ಹಣದ ವರ್ಗಾವಣೆಯ ಸಂಬಂಧವಾಗಿ ಇರುವಂತಹ ಒಂದಷ್ಟು ದಾಖಲಾತಿ ಪತ್ರಗಳೇನಿವೆ ಅವೆಲ್ಲವನ್ನು ಕೂಡ ಪರಿಶೀಲನೆ ಮಾಡುವಂತಹ ಒಂದು ಪ್ರಕ್ರಿಯೆಯಲ್ಲಿ ತೊಡಗಿದ್ದಾರೆ. ಇನ್ನು ನಿನ್ನೆ ಬೆಳಗ್ಗೆ 9 ಗಂಟೆಯಿಂದ ನಿರಂತರವಾಗಿ 16 ಗಂಟೆಗಳ ಕಾಲ, ಅಂದ್ರೆ ಸರಿಸುಮಾರು ರಾತ್ರಿ 12ರಿಂದ 1 ಗಂಟೆವರೆಗೂ ಕೂಡ ಒಂದು ಪರಿಶೀಲನಾ ಪ್ರಕ್ರಿಯೆಯನ್ನ ಮಾಡಿ ಕೊಂಚ ರೆಸ್ಟ್ಗೆ ಜಾರಿದ್ರು ಅಂತಾನೆ ಹೇಳ್ಬೋದು. ಇನ್ನು ಅದಾದ ಬಳಿಕವಾಗಿ ಮತ್ತೆ ಇವತ್ತು ಬೆಳಗ್ಗೆ ತಮ್ಮ ಕಾರ್ಯಾಚರಣೆಯನ್ನ ಮುಂದುವರಿಸಿದ್ದಾರೆ. ಏನು ಆ ಆಡಳಿತ ಕಚೇರಿ ಏನಿದೆ ಅದರಲ್ಲಿ ಕೆಲವೊಂದು ಸಿಬ್ಬಂದಿಗಳನ್ನ ಮುಂದಿಟ್ಕೊಂಡು ಆ ಏನು ದಾಖಲಾತಿಗಳಿವೆ ಅವುಗಳನ್ನ ಮುಂದಿಟ್ಕೊಂಡು ಒಂದು ಪ್ರಶ್ನೆ ಕೇಳುವಂತಹ ಒಂದಷ್ಟು ಪ್ರಕ್ರಿಯೆಗಳು ಈಗ ಕಚೇರಿಯಲ್ಲಿ ಇನ್ನೂ ಕೂಡ ಮುಂದುವರೆದಿರುವಂತದ್ದು. ಇನ್ನು ಪ್ರಮುಖವಾಗಿ ಈ ನಿರಂತರವಾದಂತಹ ಇಡೀ ಏನೊಂದು ದಾಳಿಯ ಪ್ರಕ್ರಿಯೆ ಏನಿದೆ ಇದಕ್ಕೆ ಸ್ಥಳೀಯ ಪೊಲೀಸರು ಅಂದ್ರೆ ತುಮಕೂರು ಟೌನ್ನ DYSP ನೇತೃತ್ವದ ತಂಡ ಏನಿದೆ ಅದರಿಂದ ಒಂದು ಭದ್ರತಾ ಪ್ರಕ್ರಿಯೆಗಳನ್ನ ಕೂಡ ಮಾಡಲಾಗಿರುವಂತದ್ದು. ಪ್ರಮುಖವಾಗಿ ಕಾಲೇಜಿನಲ್ಲಿ ಈಗ ಸದ್ಯಕ್ಕೆ ಯಾರನ್ನು ಕೂಡ ಒಳಗೆ ಬಿಡದಂತಹ ಒಂದಷ್ಟು ಸ್ಥಿತಿ ಇಲ್ಲಿ ಕಂಡು ಬರ್ತಾ ಇರುವಂತದ್ದು. ಪ್ರಮುಖವಾಗಿ ಕಾಲೇಜಿನ ವಿದ್ಯಾರ್ಥಿಗಳೇನಿದ್ರೆ ಅವರನ್ನ ಮಾತ್ರ ಒಳಗೆ ಕಳಿಸುವಂತದ್ದು, ಜೊತೆಗೆ ಬೇರೆ ಯಾರೇ ಬಂದ್ರು ಕೂಡ ಅವರನ್ನ ಕಾರಣ ಕೇಳುವಂಥದ್ದು, ಅವರ ID ಕಾರ್ಡ್ಗಳನ್ನ ಕೇಳುವಂಥದ್ದು, ಯಾವ ಕಾರಣಕ್ಕೆ ಬಂದಿದ್ದೀರಾ, ಈ ರೀತಿಯಾದಂತಹ ಒಂದು ಪ್ರಶ್ನೆಗಳನ್ನ ಕೇಳಿ ಅದಕ್ಕೆ ಸೂಕ್ತ ಮಾಹಿತಿ ಸಿಕ್ಕರೆ ಮಾತ್ರ ಒಳಗೆ ಬಿಡುವಂತ ಒಂದು ಕೆಲಸವನ್ನ ಕಾಲೇಜಿನ ಸೆಕ್ಯೂರಿಟಿ ಗಾರ್ಡ್ಗಳು ಮಾಡ್ತಾ ಇರುವಂತದ್ದು. ಸೊ ಕಂಪ್ಲೀಟ್ ಆಗಿ ಒಂದು ಟೈಟ್ ಸೆಕ್ಯೂರಿಟಿಗಳ ಮುಖಾಂತರವಾಗಿ ಇಡಿ ಅಧಿಕಾರಿಗಳ ಒಂದು ದಾಳಿಯ ಪ್ರಕ್ರಿಯೆ ಮುಂದುವರಿತಾ ಇರುವಂತದ್ದು.
Right,
ಪ್ರತಿಮಾ.
thank you Jagadish ತಮ್ಮೆಲ್ಲ ಮಾಹಿತಿಗೆ.